I I ಔಪ ಔಪ, ಏಯ್ ಸುಮುಕ್ ನಿನ್ ಕಡೆ ಅದ್ಯಾಕೆ ಹಿಂಗಾಡ್ತೀಯ? ಆಹಾ, ಒಂದ್ ಚೊಂಬ ಹಾಲ್ ಕೊಡಕ್ಕೆ ಹಿಂಗಾಡ್ತೀಯಮ್ಮ, ಆ ಕಡೆಯಿಂದ ಇತ್ಲಾಗ ಈ ಕಡೆಯಿಂದ ಅತ್ಲಾಗ ಆಡ್ತೀಯಮ್ಮ. ಸುಮ್ಮಕ್ ನಿನ್ಕೊಂಬಂದ್ರಿಟು ಎಲ್ಲ ಎಲ್ಲ ಹಸುವೆ ಇದ್ಯಾಕಿದ್ ಹಿಂಗ ಆಡುತ್ತಿದ್ದವು? ಥೋ ಹೋಗತ್ಲಾಗಿ ನಿಂತಿತ್ತಾವ್ ನಿನ್ಕಣಲವು. ಈ ನೊಣ್ಗಳು ಕಾಟ ಅರ್ಧ ನೊಣ್ಗಳು ಅರ್ಧ ಅಯ್ಯ ಅನಿಸಿದಾವ, ಅದಕ್ಕರ್ಧ ಹಾಲ್ ಕೊಡ್ತಿಲ್ಲ. ಇವಜ್ಜಿ ಅತ್ಲಾಗೋಯ್ತು ಏನಪ್ಪ. ಒಂಚೂರು ಬಟ್ಟೆನೋ ಏನಾರ ಟವಲ್ ಗಿವಲ್ ತಗೊಂಬಂದು ಈ ನೊಣ್ಗಳು ಒಂದ್ ಸ್ವಲ್ಪ ಓಡ್ಸಿದ್ರೆ ಆರಾಮಾಗಿ ಹಾಲ್ ಕರಿಬೋದಿತ್ತು. ನನಗ್ ಬೇರೆ ಡೈರಿಗೆ ಬೇರೆ ಒತ್ತಾಯ್ತು, ಲೇಟ್ ಆಯ್ತು, ಏನ್ ಮಾಡ್ತೈತೋ ಏನೋ ಈ ಅಜ್ಜಿ. ಏ ಇವಳೆ ಇವಳೆ ಇಲ್ಲ ಓಡ್ಬಾರ ಇಲ್ಲಿ, ಬಾರೆ ಇಲ್ಲಿ ಒಂದ್ರಿಟು. ಒಂದೇನೆ ಒತ್ತಾಯ್ತು, ಅದೇನ್ ಮಾಡ್ತಿದ್ಯಾ? ಬಾರೆ ಬಾರೆ ಬಿರ್ನೆ ಬಾರೆ ಇಲ್ಲಿ. ತುಂಬಾ ಜನ ಇದ್ರು ಹಾಲ್ ಕರಿತಿದ್ದೀನಿ ಬಂದ್ಬಿಟ್ಟು ಏನ್ ಮಾಡ್ತಾ ಇದ್ದ ಏನೋ ಒಂಚೂರು ಡೈರಿಗೆ ಗೊತ್ತಾಗೈತೆ ಬಂದ್ಬಿಟ್ಟು ಹಾಲಾರ ಕರ್ಸ ನನಗೆ ಜ್ಞಾನಿಲ್ಲ. ಎಲ್ಲಾರು ಹೋಗಿ ಕುತ್ಕೊಂಡ್ಬಿಟ್ರಿ ಒಳಗಡೆಕೆನೆ.
ಯಾಕಜ್ಜ ಹಿಂಗ್ ಕೂಕಣ್ತಿದ್ಯೋ? ಯಾಕೆ ಏನಾಯ್ತು? ಅಪರೂಪಕ್ಕೆ ಒಂದ್ ದಿವಸ ಹಾಲ್ ಕರಿಯಕ್ ಬರ್ತೀಯ, ಇಡೀ ಊರವ್ರಿಗೆಲ್ಲ ಕೇಳ್ಬೇಕು ಹಂಗ್ ಕಿರ್ಚಾಡ್ತಿರ್ತೀಯಪ್ಪ. ಆಹಾ, ಸುಮ್ಮ ಹಾಲ್ ಕರಿಯಕ್ ಆಗಲ್ವೇನಜ್ಜ ನಿನ್ಗೆ? ಆ ಆಗ್ಲಿಲ್ಲ ಅಂದ್ರೆ ಬಾಯಿ ಇತ್ಲಾಗ ನಾನ್ ಕರಿತೀನಿ ಅತ್ಲಾಗಿ. ಆಹಾ, ಏನಂಗ ಆಡ್ತೀಯಪ್ಪ ನೀನಂತೂ.
ನೋಡ್ದೇನ ಹೆಂಗ್ ಮಾತಾಡ್ತೀವಿ ಅಜ್ಜಿ. ಅಲ್ಲ ಕಣೆ, ನೀನು ಒಂಥರ ಪರವಾಗಿಲ್ಲ, ಮನೇಲಿ ಕೂತ್ಕೊಂಡ್ಬಿಟ್ಟು ಏನ್ ಮಾಡ್ತಿದ್ದೀರಿ? ಹಾಲ್ ಕರಿತಿದ್ದೀನಿ ಇಲ್ಲಿ ಬಂದ್ಬಿಟ್ಟು ಡೈರಿಗೆ ಒತ್ತಾಗೈತೆ, ಒಂದ್ ಸ್ವಲ್ಪ ಹಾಲ್ ಕರ್ದ್ ಕೊಡೋಣ, ಏನಾರ ಒಂದ್ ಕೆಲಸ ಮಾಡ್ಸೋಣ ನನಗೆ ಜ್ಞಾನ ಆಯ್ತಾ? ಒಳಗಡೆ ಕೂತ್ಕೊಂಡ್ಬಿಟ್ಟು ಈ ಹಸ ಬೇರೆ ಈ ನೊಣದ ಕಾಟದಿಂದ ಅರ್ಧ ಅಯ್ಯ ಅನಿಸ್ತೈತೆ. ಹಾ, ಡೈರಿಗೆ ಬೇರೆ ಒತ್ತಾಗೈತೆ, ಬೇಗ ಬಂದ್ಬಿಟ್ಟು ಏನಾರ ಒಂದ್ ಸ್ವಲ್ಪ ಕೆಲಸ ಮಾಡೋಣ ಜ್ಞಾನ ಇಲ್ದಲೇ ನನ್ ಮೇಲೆ ಬಂದ್ರೆ ಕಾಡ್ತಿದ್ಯಲ್ಲ ನೀನು ಒಂಥರ ಪರವಾಗಿಲ್ಲ ಕಣೆ.
ಸಾಕ್ ಸುಮ್ಮ ಕೂಕಳ ಜಾತ್ಲಾಗೆ. ಆಹಾ, ಅಪರೂಪಕ್ಕೆ ಒಂದ್ ದಿವಸ ಹಾಲ್ ಕರಿಯಕ್ ಬಂದ್ಬಿಟ್ಟು ಏನ್ ಸೀಮೆಗಿಲ್ಲದೆಲ್ಲ ಮಾತಾಡ್ತೀಯಪ್ಪ ನೀನಂತೂ. ಆ ಇತ್ಲ ಬಾಯಿಲಿ, ನಿನ್ ಕೈಲಿ ಆಗ್ಲಿಲ್ಲ ಅಂದ್ರೆ ನಾನ್ ಕರ್ತ್ಕೊಡ್ತೀನಿ ಅತ್ಲಾಗಿ.
ಸಾಕ್ ಬಾರೇ, ಅದೆಷ್ಟೊತ್ ಮಾತಾಡ್ಕೊಂಡ್ ನಿಂತ್ಕೊಳ್ತೀಯ, ಬಾರೇ ಇಲ್ಲಿ, ಒತ್ತಾಯ್ತ್ ಕಣ್ ಬಾರೇ. ಡೈರಿಗೆ ಹಾಲ್ ಕರೆದು ಹಾಲಾಕ್ ಬರ್ಬೇಕು ಬಾರೇ, ಒತ್ತಾಯ್ತು. ಆ ನೊಣ್ಗಳು ಕಾಡ್ತಿಂದ ಅರ್ಧ ಹಾಲ್ ಕರಿಯಕ್ ಬಿಡ್ತಿಲ್ಲ. ಒಂಚೂರು ಟವಲ್ ಗಿವಲ್ ತಗೊಂಡು ಮುಂದೆ ನಿನ್ಕೊಂಡು ಒಂದ್ ಸ್ವಲ್ಪ ಆ ನೊಣ್ಗಳು ಓಡ್ಸಿರೆ ಆರಾಮಾಗಿ ನಿನ್ಕೊಂಡು ಬಾರೆ, ಇಲ್ಲಿ ಹಾಲ್ ಕರೆದು ಬಿಡ್ತೀನಿ ಬೇಗ.
ಅಮ್ಮ ಯಾಕೆ ಹಿಂಗಾಡ್ತಿದೆ ಇವತ್ತು? ಆಹಾ, ಮಿಕ್ಕಿ ಟೈಮ್ ಸುಮ್ನೆ ನಿನ್ ಕಡ್ತೀಯಮ್ಮ, ಹಾಲ್ ಕರಿಬೇಕಾದ್ರೆ ಹಿಂಗ ಅಯ್ಯ ಅನಿಸ್ತೀಯ. ಅಲ್ಲ ಕಣ ಜೋ, ಇದು ಹಿಂಗ ಆಡಲ್ಲ. ಈ ನೊಣ್ಗಳು ಕಾಡ್ತಿಂದ ಆರದ ನೊಣ್ಗಳು ನೋಡಲಿ, ಅಂಟ್ಕೊಂಡಿರೋ ನೋಡಲಿ ನೊಣ್ಗಳು. ಅಯ್ಯ ಅಯ್ಯ ಅಯ್ಯ, ಪಾಪ ಏನ್ ಮಾಡುತ್ತ ಅದನ್ನು ಮೈ ಕರ್ತಾ ಬರೋಂಗ ಆಗುತ್ತೆ, ಅದಕ್ಕೆ ಹಿಂಗ ಆಡ್ತಾಳೆ ಅಷ್ಟೇ. ಕರಿ, ಇನ್ನೇನ್ ಆಯ್ತು, ನಿನ್ಕೊಂಡಿರ್ತೀನಿ. ಯಾಕಜ ಯಾಕ ಮೈ ಬೆಚ್ಕಿರಂಗೈತೆ? ಆ ಮೇವೆಲ್ಲ ಚೆನ್ನಾಗ್ ತಿಂತ ಮೆಲ್ಕ್ ಆಗ್ತೈತೆ ನಜ?
ಹ್ಞೂ ಕಣೆ, ಅದಕ್ಕೇನಾಗೈತೆ, ಆರಾಮಾಗಿ ಇದ್ದಾಳ್ಕಂಡು ಸುಮ್ನಿರು. ಏನೂ ಆಗಿಲ್ಲ. ಇವಾಗಿನೂ ಬೂಸದ್ ನೀರು ಮುಸ್ರೆ ನೀರೆಲ್ಲ ಕುಡ್ದು ಮೇವೆಲ್ಲ ತಿಂದು ಆರಾಮಾಗಿ ಮೆಲ್ಕಾಕಂಡ್ ಕುಂತಿದ್ಲು. ಇವಾಗ ಬಂದು ಎದಳ್ಸಿ ಹಾಲ್ ಕರಿತಿದ್ದೀನಿ. ಏನಂದ್ರೆ ಬೇಸಿಗೆ ಅಲ್ವೇನೆ, ಉಷ್ಣು ಬಿಸ್ಲು, ಅದಕ್ಕೂ ಅದಕ್ಕೂ ಹಿಂಗ್ ಒಂದ್ ಸ್ವಲ್ಪ ಮೈ ಬೆಚ್ಕಂಗೆ ಇದೆ, ಏನು ಆಗಲ್ ಕಣ್ ಸುಮ್ನಿರು, ಆರಾಮಾಗೇ ಇದ್ದಾಳೆ. ಅವಳಿಗೇನಾಗೈತೆ, ಚೆನ್ನಾಗೇ ಇದ್ದಾಳೆ ನೋಡು. ದಿನ ಕೊಡೋದಕ್ಕಿಂತ ಒಂದ್ ಅರ್ಧ ಲೀಟರ್ ಜಾಸ್ತಿನೇ ಇವತ್ತು ಹಾಲು ಕೊಟ್ಟಾಳೆ ಇವತ್ತು.
ಜೋ, ಬೇಸಿಗೆ ಬೇರೆ ಶುರು ಆಯ್ತು, ಜಾಸ್ತಿ ಹಸ್ಗಳನ್ನ ಎಲ್ಲೂ ಹೊಡ್ಕೊಂಡು ಹೋಗ್ಬೇಡ, ಸಾಕು. ಇನ್ನೇನು ಮೇವೆಲ್ಲ ಬೇಕಾದಷ್ಟು ಹಾಕಿದೀವಿ, ತೋಟದಲ್ಲ ಐತೆ, ಕುಯ್ಕೊಂಬಂದು ಮೇವ್ ಹಾಕಿ ಇಲ್ಲೇನೆ ಮಂತವಳೆ ಕಟಾಕು, ಮೇವ್ ತಿನ್ಕೊಂಡು ಆರಾಮಾಗಿರ್ಲಿ. ಬಿಸಿಲಲ್ಲಿ ಬೇಡ ಜಾಸ್ತಿ ದಿವಸ. ಇನ್ನೇನು ಮಳೆಗಾಲ ಶುರು ಆದ್ಮೇಲೆ ಬೇಕಾದ್ರೆ ಮೇಯ್ಸ ಕರ್ಕೊಂಡು ಹೋದ್ರೆ ಆಗುತ್ತೆ, ಇವಾಗ ಬೇಡ ಕಣಜ. ಒಂದ್ ಸ್ವಲ್ಪ ಇನ್ನೇನ್ ನೇಪಿಯಾರು ಸಪ್ಪೆ ಕಡ್ಡಿ ಒಣ ಹುಲ್ಲು ಬೇಕಾದಷ್ಟೈತೆ, ಇಲ್ಲೇನೆ ಕುಯ್ಕೊಂಬಂದು ಇಲ್ಲೇನೆ ಹಾಕಣ. ಶೆಡ್ಡೆಲ್ಲ ಕಟಾಕು ದಿನ.
ಅತ್ಲಾಗಿ ನಾಳೆಯಿಂದ ಏನ್ ತೋಟ ತಾವೇನು ಹೊಡ್ಕೊಂಡು ಹೋಗಲ್ಲ. ಬಿಸಿಲು ಬೇರೆ ದಿನ ಬಿಟ್ಟು ದಿನ ಜಾಸ್ತಿನೇ ಆಗ್ತೈತೆ, ತೋಟ ಬೇರೆ ದೂರ ನೋಡು, ಹಸುಗಳು ಸಾಕಷ್ಟು ಸುಸ್ತಾಗ್ಬಿಡ್ತವೆ. ಬೇಡ ಕಣ್ಬಿಡು, ನಾಳೆಯಿಂದ ಮೇವೆಲ್ಲ ಕುಯ್ಕೊಂಬಂದು ಇಲ್ಲೇ ಹಾಕಿದ್ರೆ ಆಗುತ್ತೆ.
ಲಕಣಜ, ಬೆಳಿಗ್ಗೆ ಯಾರ ಕೇಳ್ಕೊಂಬಂದಿದ್ರು, ಏನ್ ಹಸ ಕೊಡ್ತೀನಂತ ಯಾರಿಗಾರ ಹೇಳಿದ್ದ ನೀನು? ಆ ಪಕ್ಕದೂರು ಯಾರಪ್ಪ ಅವನು, ನಿಂಗಣ್ಣ ಯಾರ ಬಂದಿದ್ರಪ್ಪ. ಬಂದ್ಬಿಟ್ಟು ಏನಜ್ಜಿ ಹಸ ಯಾವ್ದಾರ ಕೊಡವೇನ ಇರೋದೇವೇನಜ್ಜಿ, ರಂಗಜ್ಜಿ ಎತ್ಲಾಗೋಯ್ತು ಅಂತ ಬಂದು ಈ ಹಾಲು ಕೊಡ್ತೀರಾ ಹಸನೇ ಬಂದು ಕೇಳ್ತು. ಬಂದು ನೋಡಿ ಹಿಂದೆ ಮುಂದೆಲ್ಲ ನೋಡ್ಬಿಟ್ಟು ಎಲ್ಲ ಕೆಸ್ಟೆಲ್ಲ ಮುಟ್ಟಿ ನೋಡಿ ಹೋಯ್ತಪ್ಪ. ಏನಾರ ಹಸ್ಗಳ್ನಾರ ಕೊಡ್ತೀನಂತ ಹೇಳಿದ್ದ ನೀನು ಅವರಿಗೆ?
ಒಳ್ಳೆ ಸರಿ ಆಯ್ತು ಕಣಮ್ಮ, ನಾನ್ ಯಾರಿಗೆ ಕೊಡಕ್ ಹೋಗನೇ? ಓಹೋ, ನಾನು ಯಾರಿಗೂ ಹೇಳಕ್ ಹೋಗಿಲ್ಲಮ್ಮ. ಚೆನ್ನಾಗಿ ಹಾಲು ಕೊಡ್ತೀರಾ ಹಸುಗಳನ್ನ ಬೇರೆಯವ್ರಿಗೆ ಮಾರ್ಬಿಟ್ಟು ನಾನು ಮಣ್ತಿಂದೇನೆ. ಓಹೋ, ಯಾರು ಅವ್ನು ಬಂದಿದ್ದವನು ಅವನು?
ಕಣಜ, ನಾನು ಅವನ ಮಕಾನೇ ನೋಡಿಲ್ಲಪ್ಪ. ಪಕ್ಕದೂರನಂತ ಹೇಳ್ದ, ರಂಗಜ್ಜಗ್ ಗೊತ್ತು ಕಣಜ್ಜಿ ನಾನು ನಿಂಗಣ್ಣ ಅಂತ ನನ್ನ ಹೆಸರು ಅಂತ ಹೇಳೋದ. ಏನಪ್ಪ ಹೇಳ್ತೀನಿ ಬಿಡು, ಯಾವ್ದಾರ ಕೊಡವಿದಾವೇನಜ್ಜಿ ಹಸ್ಗಳಂದ? ಇಲ್ಲ ಕಣಪ್ಪ ಕೊಡಲ್ಲ ಅಂತಾನೆ ಹೇಳ್ದೆ ನಾನು. ಆದ್ರೆ ಇರ್ಲಿ, ನಮ್ಗೆ ಯಾಕೆ ಬಿಡಜ್ಜ, ಇಂಥ ಹಸ್ಗಳ್ನ ನಾವು ಮಾರಕ್ಕಾಗುತ್ತೇನಜ್ಜ? ಇಂಥ ಸಾದಾ ಹಸ್ಗಳು ಅವ್ನ್ ಬಿಟ್ಟು ಒಂದ್ ಗಳಿಗೆ ಇರಕ್ಕಾಗಲ್ಲಪ್ಪ ನನಗಂತೂ. ಹಾಲೊಂಚೂರು ಜಾಸ್ತಿ ಆಗೈತಲ್ವೇನಜ್ಜ? ಪರವಾಗಿಲ್ಲ.
ಹ್ಞೂ ಕಣೆ, ಹಾಲು ಜಾಸ್ತಿ ಆಗೈತೆ. ಹೋದ್ಸಲಿ ಮೊದ್ಲನೇ ಸೂಲಲ್ವೇನೆ, ಹಂಗಾಗಿ ಒಂದ್ ಸ್ವಲ್ಪ ಕಡಿಮೆ ಆಯ್ತು ಹಾಲು. ಈ ವರ್ಷ ನೋಡು, ಅಲ್ಲೇ ಹೋದ ವರ್ಷಕ್ಕಿಂತ 2-3 ಲೀಟರ್ ಜಾಸ್ತಿನೇ ಆಗೈತೆ. ಇನ್ನೂ ಹೋಗ್ತಾ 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 ಇನ್ನೂ ಜಾಸ್ತಿನೇ ಆಗುತ್ತೆ ಕಣೆ. ಇನ್ನೂ ಒಂದು 3 ತಿಂಗಳವರೆಗೂ ಒಂದೇ ಸಮನೆ ಹಾಲು ಕೊಡುತ್ತೆ, ಆಮೇಕಿಂದ ಕಡಿಮೆ ಆಗೋದು. ಅಲ್ಲಿವರೆಗೂ ಒಳ್ಳೆ ಹಾಲು ಕೊಡುತ್ತೆ ಬಿಡು. ಅದಕ್ಕೆ ನಾವು ಸುಮ್ಮನೆ ಬಿಟ್ಕೊಳಂಗಿಲ್ಲ. ಒಂದ್ ಸ್ವಲ್ಪ ಮೇವು, ಬೂಸ, ಹಿಂಡಿ, ಕ್ಯಾಲ್ಸಿಯಂ ಅಂತೆ ಅದು ಇದು ಹಾಕ್ಸ್ತಿರ್ಬೇಕು. ಸುಮ್ನೆ ಹಾಲು ಕರ್ಕೊಂಡ್ಬಿಟ್ಟು ಅದಕ್ಕೆ ಇದು ಮಾಡೋದಲ್ಲ, ಸುಮ್ನೆ ಬಳಕ್ಲೆದ್ ಬಿಡುತ್ತೆ ಇಲ್ಲ ಅಂದ್ರೆ.
ತಾತೋಯ್ ತಾತ, ಏನ್ ಮಾಡ್ತಿದ್ಯಾ ತಾತ ನೀನು?
ನೋಡ್ದೇನ ಈ ಹುಡುಗ ಮಾತಾಡೋದು? ಅಲ್ಲ ಕಣ್ಲ ಪಾಪ, ನಿನ್ ಮುಂದೆ ಚೊಂಬ್ ಇಟ್ಕೊಂಡು ಹಾಲ್ ಕರಿತಿದ್ದೀನಿ, ಏನ್ ಮಾಡ್ತಿದ್ಯಾ ತಾತ ಅಂತ ಹೇಳ್ತಿದ್ಯಾ? ಯಾಕೆ ಇಲ್ಲಿವರೆಗೂ ಹುಡ್ಕೊಂಡ್ ಬಂದಿದ್ಯಾ? ಯಾಕೆ ಏನಾಯ್ತು? ಸ್ಕೂಲಿಂದ ಇವಾಗ ಬಂದೆನಾ?
ಕಣ್ ತಾತ, ಇವಾಗ ನಾನು ಸ್ಕೂಲಿಂದ ಬಂದೆ, ಅದಕ್ಕೆ ಅಜ್ಜಿನೂ ಕಾಣಿಸ್ಲಿಲ್ಲ ನೀನು ಕಾಣಿಸ್ಲಿಲ್ವಲ್ಲ, ಅದಕ್ಕೆ ಶೆಡ್ ಹತ್ರ ಹುಡ್ಕೊಂಬಂದೆ. ನೀವಿಲ್ಲೇ ಇರ್ತೀರಂತ ಗೊತ್ತಿತ್ತು ನನಗೆ, ಅದಕ್ಕೆ.
ಸರಿ ಸರಿ ಆಯ್ತು, ಅದ್ಯಾಕೆ ಇಲ್ಲಿವರೆಗೂ ಹುಡ್ಕೊಂಬಂದೆ? ಯಾಕೆ ಇವತ್ತು ಸ್ಕೂಲಿಂದ ಯಾಕೆ ತಡವಾಗಿ ಬಂದಿದ್ಯಾ? ಯಾಕೆ ಎಲ್ಲೋಗಿದ್ದೆ? ಸ್ಕೂಲಿಂದ ಸೀದಾ ಬಂದವನು ಅಲ್ಲಿ ಇಲ್ಲಿ ಹೋಗ್ಬೇಡ, ಸೀದಾ ಮನೆಗೆ ಬರ್ಲಾ ಅಂತ ಹೇಳಿದೀನಿ, ಅದ್ಯಾಕೆ ಅಲ್ಲಿ ಇಲ್ಲಿ ಹೋಗಿದ್ದೆ?
ನೀನ್ ಎಲ್ಲೂ ಹೋಗಿರಲ್ಲ, ಚಂದು ಜೊತೆ ಆಟ ಆಡ್ಕೊಂಡ್ ಬರ್ತಿದ್ದೆ ಅಷ್ಟೇ, ಅದಕ್ಕೆ ತಡ ಆಯ್ತು. ತಾತ ತಾತ ಮತ್ತೆ ಏನ್ ಗೊತ್ತೇನ್ ತಾತ?
ಆಯ್ತು ಹೇಳು, ರಾಗ ಹೇಳಿಬೇಡ, ಅದೇನ್ ಹೇಳು, ಇಲ್ಲಾಂದ್ರೆ ಅಮೇಕಿಂದ ಬರ್ತೀನಿ ಕಣ್, ಹೋಗು, ಹಾಲ್ ಕರಿಬೇಕು ನಾನಿಲ್ಲಿ. ಆಹಾ, ನಿನ್ನಿಂದ ಒಳ್ಳೆ ಕಣಪ್ಪ ಅತ್ಲಾಗಿ.
ಹೇಳ್ತೀನಿ ತಡಿ, ಅದ್ಯಾಕೆ ಹಿಂಗ ಆಡ್ತೀಯ ತಾತ? ತಾತ ಮತ್ತೆ ಇವತ್ತು ನಾನು ಬೈಕ್ ತಗೊಂಡು ಹೋಗ್ಬಿಟ್ಟು ಹಾಲಾಕ್ ಬರ್ತೀನಿ ಕಣ್ ತಾತ. ಬೈಕಲ್ಲಿ ಮುಂದೆ ನಾನು ಇಟ್ಕೊಂಡ್ಬಿಟ್ಟು ಹಾಲಿನ ಕ್ಯಾನ್ನ ನಾನೇ ಹೋಗಿ ಹಾಲಾಕ್ ಬರ್ತೀನಿ, ನೀನ್ ಹಾಲು ಕರ್ದ್ಕೊಡು ಸರಿನಾ?
ಓಹೋ, ಸಾಹೇಬ್ರು ಗಾಡಿ ಓಡ್ಸೋ ಪ್ಲಾನು. ಅಲ್ಲ ಕಣ್ಲ, ಗಾಡಿ ಓಡ್ಸೋದು ಯಾವಾಗ ಕಲ್ತಿದ್ದೆ ನೀನು? ಇನ್ನು ಚೋಟ್ ಉದ್ದ ಇದೆಯಾ ನೀನು, ಈಟ್ ಉದ್ದ ಇದೆಯಾ, ಅಲ್ಲೇ ಗಾಡಿ ಓಡಿಸ್ತೀನಂತಿದ್ಯಾ? ಅದು ಕಾಲು ಎಲ್ಲ ನೆಟ್ಕೋತೇನ ನಿನ್ಗೆ? ಅಥಾರಿಟಿ ಸಿಗುತ್ತೇನ ಗಾಡಿ? ಅಬ್ಬಾ ಅಬ್ಬಾ ಅಬ್ಬಾ, ಗಾಡಿ ಓಡಿಸ್ತಾನಂತೆ ಗಾಡಿ. ಇತ್ಲಾಗಿಂದ ಬಿಟ್ರೆ ನೋಡು, ಸುಮ್ಮಕ್ ಹೋಗು, ಹೋಗಿ ಮನೇಲಿ ಓದ್ಕಣದ ಬರ್ಕಣದ ಮಾಡ್ಕೋವಾಗ.
ಏನಿಲ್ಲ, ನೀನ್ ಇಲ್ದರೆ ಇದ್ದಾಗ ಓಡಾಡ್ತೀನಿ ನಾನು, ರೂಢಿ ಮಾಡ್ಕೊಂಡಿದೀನಿ, ನನ್ಗೂ ಬರುತ್ತೆ ಕೊಡು, ನಾನು ಹೋಗಿ ಹಾಲಾಕ್ ಬರ್ತೀನಿ.
ಅದಕ್ಕೆ ಅನ್ನೋ ಗಾಡಿಲಿ ಪೆಟ್ರೋಲ್ ಇರ್ತಿರಲಿಲ್ಲ. ಆ ನಾನು ಆದ್ರೂ ಅನ್ಕೊಂತಿದ್ದೆ, ಇದು ಯಾರು ಗಾಡಿ ಓಡಿಸ್ತಾರೆ? ಆ ಕುಮಾರಣ್ಣ ನೋಡಿದ್ರೆ ಅವನ್ ಗಾಡಿ ಓಡ್ಕೊಂಡು ಹೋಗ್ತಾನ ಅವನು, ಅವನ್ ಗಾಡಿ ಓಡಿಸ್ತಾನೆ. ಗಾಡಿ ಯಾಕ ಮೈಲೇಜ್ ಗೀಲೇಜ್ ಕೊಡ್ತಿಲ್ವಾ ಏನ, ಅದೇನಾಯ್ತಂತ ನಾನು ಯೋಚನೆ ಮಾಡ್ತಿದೀನಿ. ಆ ನೋಡಿದ್ರೆ ನೀನು ಪೆಟ್ರೋಲ್ ಎಲ್ಲ ಹೆಂಗ್ ಖಾಲಿ ಮಾಡ್ಕೊಂಡ್ ಬಂದ್ಬಿಟ್ಟು ಯಾರಿಗೂ ಗೊತ್ತಿಲ್ಲಂಗ್ ನಿಲ್ಲಿಸ್ತೀಯನ? ಆ ಯಾರಿಗ್ ಕೇಳ್ ಗಾಡಿ ಮುಟ್ತೀಯ ನೀನು? ಏಯ್ ಏನೇ ಮಾಡ್ತೀಯ ನೀನು ಮನೆ ಒಳಗಡೆ? ಮನೆ ಒಳಗಡೆ ಏನ್ ಮಾಡ್ತಿರ್ತೀಯ? ಆ ಹುಡ್ಗ ಗಾಡಿ ತಗೊಂಡ್ ಹೋಗ್ಬೇಕಾದ್ರೆ ನೀನು ನೋಡ್ಕೊಂಡು ಎರಡು ಬಿಗ್ದು ನಿಲ್ಸ್ದಲೆ. ಆ ನೋಡಿಲಿ, ಏನಾರ ಹೆಚ್ಚು ಕಮ್ಮಿ ಆದ್ರೆ ಯಾರೇ ಹೊಣೆ ಆಗ್ತಾರೆ? ಇನ್ನು ಬೆಳವಣಿಗೆ ಆಗೋ ವಯಸ್ಸು, ಬಿದ್ದು ಮೂಳೆ ಗೀಳೆ ಮುರ್ಕೊಂಡು ಏನಾರ ಹೆಚ್ಚು ಕಮ್ಮಿ ಆದ್ರೆ ಯಾರೇ ಹೊಣೆ ಆಗ್ತಾರೆ? ಆ
ರಜಾ ನೋಡು, ಇವಾಗ ಮಾತಾಡ್ಬಿಟ್ರೆ ನೋಡು, ಮಾಡೋದೆಲ್ಲ ನೀನ್ ಮಾಡ್ಬಿಟ್ಟು ನನ್ ಮೇಲೆ ರೇಗಾಡ್ತಿದ್ಯಾ. ನಾನೇನಂತದ್ ಮಾಡಿದೀನಿ? ಆ ನಿನ್ ಮೊಮ್ಮಗಂಗೆ ಗಾಡಿ ತಗೊಂಡು ಹೋಗು ಓಡ್ಸು ಅಂತ ನಾನು ಹೇಳಿದ್ದೀನಿ ನಜ. ನೀನ್ ಯಾಕ ಗಾಡಿ ಕೀ ತಗೊಂಡ್ ಹೋಗ್ದಲೆ ಕೀ ಆಗ್ಬಿಟ್ಟು ಹೋಗ್ತೀಯ ಗಾಡಿಲಿ? ಆ ನೀನ್ ಮಾಡೋ ತಪ್ಪು ಮಾಡೋದ್ ಮಾಡ್ಬಿಟ್ಟು ನನ್ ಮೇಲೆ ದೂರ್ತೀಯ.
ಅಲೇ ಪಾಪ ನೋಡಿ, ಇವಾಗ್ಲೇ ಹೇಳ್ತಿದೀನಿ, ಇನ್ನೊಂದ್ ದಿವಸ ಏನಾದ್ರು ಗಾಡಿ ಗೀಡಿ ಮುಟ್ಟದ್ ನನ್ ಕಣ್ಣಿಂದ ನೋಡಿದ್ರೆ ಮಾತ್ರ ಏನಿಲ್ಲ ನೋಡು, ಕೈ ಕಾಲೆಲ್ಲ ಮುರಿದ್ ಬಿಟ್ಟತ್ಲಾಗಿ ನಾನೇ ಮೂಲೆ ಕೂರಿಸ್ಬಿಡ್ತೀನಿ. ಅದಾದದಾಗ್ಲಿ ಅತ್ಲಾಗಿ. ಆ ಯಾಕ ಅತಿ ಆಯ್ತು ಕಣ ನಿಂದು, ನಿನಗೆ ಹಂಗ್ ಬಿಟ್ರೆ ಸರಿ ಆಗಲ್ಲ ಬಿಡು. ಮೇಷ್ಟ್ರ ತಾವ್ ಬರ್ತೀನಿ ಕಣ ನಾಳೆ, ಮೇಷ್ಟ್ರ ತಾವ್ ಬಂದೇ ಹೇಳೋದು.
ಅಥವಾ ಹಂಗೇನಾರು ಮಾಡ್ಬಿಟ್ಟಿಯಾ? ನನ್ ಫ್ರೆಂಡ್ ಎಲ್ಲ ಕಲಿತಿದ್ರ, ಅವ್ರ ಅಪ್ಪ ಸ್ಕೂಟಿ ಎಲ್ಲ ತಗೊಂಬಂದ್ಬಿಟ್ಟು ನನ್ಗೂ ಇನ್ನೇನ್ ಸೈಕಲ್ ಎಲ್ಲ ಓಡ್ಸಕ್ ಬರುತ್ತಲ್ಲ, ಅದಕ್ಕೆ ಇದೇನ್ ಚಿಕ್ಕ ಗಾಡಿ ಕಂಡ್ಲ ಓಡಿಸ್ಬೋದು ಅಂತ ಎಲ್ಲಾರು ಹೇಳಿರು, ಅದಕ್ಕೆ ಓಡಾಡ್ತೆ ಅಷ್ಟೇನೆ. ಒಂದ್ ಎರಡೇ ಎರಡು ದಿವಸ ತಗೊಂಡ್ ಹೋಗಿದ್ದೆ ಅಷ್ಟೇ. ನನ್ ಫ್ರೆಂಡ್ಸ್ಗಳೆಲ್ಲ ಹಿಂದ್ಗಡೆ ಇಟ್ಕೊಂಡವ್ರ ಗಾಡಿನ, ನಾನು ನಾನು ಸ್ಟಾರ್ಟ್ ಮಾಡ್ತಿರಲ್ ಕಣ್, ಸುಮ್ನಿರು, ಸುಮ್ನೆ ಹಿಂಗ್ ತಳ್ಳಾಡ್ಕೊಂಡ್ ಆಟ ಆಡ್ತಿದ್ವು ಅಷ್ಟೇನೆ. ಇನ್ನೊಂದ್ ದಿವಸ ನಾನೇನ್ ಮುಟ್ಟಲ್ಲ, ತಗೊಂಬ ಇಲ್ಲಿ, ಇವತ್ತು ಒಂದ್ ದಿವಸ ಹೋಗಿ ಹಾಲಾಕ್ ಬರ್ತೀನಿ.
ಕಣೆ ಇವನು ಯಾಕ ಅತಿ ಆಯ್ತು ಕಣೆ ಇವಂದು, ಇಷ್ಟೊಂದ್ಸಲಿ ಹೇಳಿರೋನು ತಿರ್ಗಾ ಗಾಡಿ ಬೇಕಂತ ಹೇಳ್ತಿದ್ಯಾ? ಅಲ್ಲಿ ಕುರುಂಬಳೆ ಕುಂಚಿಕೆ ಏನಾದ್ರು ಇದ್ರೆ ತಗೊಂಬಾರ ಇತ್ಲಾಗಿ. ನೋಡವು, ನಿನ್ಗೆ 18 ವರ್ಷ ಆಗೋವರೆಗೂ ಗಾಡಿ ಗಿಡಿ ಏನು ಮುಟ್ಟಂಗಿಲ್ಲ. ಅಪ್ಪಿ ತಪ್ಪಿ ಏನಾದ್ರು ಮುಟ್ಟಿದ್ ನೋಡ್ದೆ ಅಂದ್ರೆ ಮಾತ್ರ ಏನಿಲ್ಲ ನೋಡು.
ಸರಿ ಕಣ, ಆಯ್ತು ಬಿಡು, ನಾನೇನ್ ಮುಟ್ಟಕ್ ಹೋಗಲ್ಲ, ಸುಮ್ನೆ ಆಟ ಆಡ್ತಿದ್ದು ಅಷ್ಟೇನೆ. ಕಣಜ, ಹಿಂಗಾದ್ರೆ ಇವ್ನು ನನ್ ಮಾತ್ ಕೇಳಲ್ಲ, ಇವ್ನು ಹಿಂಗೆ ಅವತಾರಗಳು ಮಾಡ್ತಾನೆ. ನಾಳೆ ಹೆಚ್ಚು ಕಮ್ಮಿ ಏನಾರು ಮಾಡ್ಕೊಂಬಂದ್ರೆ ಏನ್ ಮಾಡ್ತೀಯ? ಮಂತವ ಯಾರು ಇರಲ್ಲ ಏನಿಲ್ಲ ಅಂತ ಟೈಮಲ್ಲಿ ಏನಾದ್ರು ಗಾಡಿ ಗಿಡಿ ತಗೊಂಡ್ ಹೋಗ್ಬಿಟ್ಟು ಕೈ ಕಾಲ ಏನಾರ ಮಾಡ್ಕೊಂಬಂದ್ರೆ ಏನ್ ಮಾಡ್ತೀಯ ಹೇಳು? ಆ ಓಹೋ, ಯಾಕ ಅತಿ ಆಯ್ತು, ಹಿಂಗೆ ಬಿಟ್ರೆ ಆಗಲ್ಲ. ಇವನಿಗೆ ಮೇಷ್ಟ್ರ ತಾವ್ ಹೋಗ್ಬಿಟ್ಟು ಒಂದ್ ಮಾತು ಹೇಳಿ ಬರ್ಬೇಕು, ಹೋಗ್ಲಿಲ್ಲ ಅಂದ್ರೆ ಸರಿ ಆಗಲ್ಲ ಕಣ, ಸುಮ್ನಿರು, ನಾಳೆ ಹೋಗ್ ಬರ್ತೀನಿ. ಅಜಯ್ ಪ್ಲೀಸ್ ಕಣಜಿ, ಇನ್ನೊಂದ್ ದಿವಸ ನನ್ ಗಾಡಿ ಅಂತೂ ಮುಟ್ಟಲ್ಲ ಕಣಜಿ. ಯಾವತ್ತೂ ಒಂದ್ ದಿವಸ ಹಂಗ್ ಮುಟ್ಟಿದ್ದೆ ಅಷ್ಟೇ ಕಣಜಿ, ಓಡ್ಸಾಡಿದ್ದು ಅಷ್ಟೇ. ಅದ್ರಲ್ಲೂ ಗಾಡಿ ಏನ್ ಸ್ಟಾರ್ಟ್ ಮಾಡ್ಕೊಂಡಿರಲ್ಲ ಕಣಜಿ, ಸುಮ್ನೆ ಹಿಂಗ್ ತಳ್ಳಾಡ್ತಿದ್ದು ಅಷ್ಟೇ ಕಣಜಿ. ಅದನ್ನೇನೆ ಈ ತಾತನ ಮುಂದೆ ಏನೋ ಹೇಳ್ದೆ, ಅದಕ್ಕೆ ಈ ತಾತ ಇಟ್ಕೊಂಡ್ಬಿಟ್ಟು ಹಿಂಗ್ ಆಡ್ತೈತ್ ಕಣಜಿ. ಮೇಷ್ಟ್ರ ಮುಂದೆ ಏನಾರು ಬಂದ್ಗಿಂದ ಹೇಳಿ ಅಜಿ. ಮತ್ತೆ ಚಂದನು ಅವತ್ತು ಹಂಗೆ ಗಾಡಿ ಓಡಿಸ್ತೀನಂತ ಬಂದ್ಬಿಟ್ಟು ನೇತ್ರತೆ ಹೇಳ್ತಾ ಬ್ಯಾಡವಲ್ಲ ಮೇಷ್ಟ್ರು ಹಂಗಲ್ಲ ಬೈದಿದ್ದಂದ್ರೆ ನನ್ಗೂನು ವಾರ ಮಾಡಿದ್ರು ಅವತ್ತೇನೆ. ನಿಂದ ಅಮ್ಮಯ್ಯ ಅಂತ ಕಣಜಿ ಬಂದು ಮತ್ತೆ ಮೇಷ್ಟ್ರ ಮುಂದೆ ಬಂದ್ಬಿಟ್ಟು ಹೇಳ್ಗಿಳಿಯ. ಮತ್ತೆ ಹೇಳ್ದಂಗ್ ಕೇಳ್ದಂಗ್ ನೀನು ಇಂಥ ಅವತಾರಗಳು ಮಾಡಿದ್ರೆ ಹೇಳ್ದಂಗ್ ಇರಕ್ಕಾಗುತ್ತೆ ನಮ್ಮ ಮೇಷ್ಟ್ರ ಮುಂದೆ? ಆ ಇಲ್ಲ ಕಣ್ಬಿಡು, ಇನ್ನೊಂದ್ ದಿವಸ ಗಾಡಿ ಓಡ್ಸೋದಿರ್ಲಿ, ಅದ್ರ ಹತ್ರನೂ ಹೋಗಲ್ಲ ಕಣ್ಬಿಡು, ಇನ್ನೊಂದ್ ದಿವಸ ಹೋಗಲ್ಲ, ತಪ್ಪಾಯ್ತು.
ಓಯ್ ತನ್ ತಪ್ಪಾಯ್ತು ಕಣ್ತಾತ, ಇನ್ನೊಂದ್ ದಿವಸ ನಾನು ಎಲ್ಲೂ ಹೋಗಲ್ಲ ಕಣ್ತಾತ, ಗಾಡಿನೂ ಮುಟ್ಟಲ್ಲ, ಎಲ್ಲೂ ಹೋಗಲ್ಲ. ನೀವ್ ಹೇಳಿದ ಮಾತು ಕೇಳ್ತೀನಿ. ಮೇಷ್ಟ್ರ ತಾವ ಏನಾರು ಅಜ್ಜಿ ಗಿಜ್ಜಿ ಬಂದತು ತಾತ ಹೇಳ್ಬಿಡು ತಾತ. ತಾತ ಮತ್ತೆ ಇವಾಗ ನಾನೇ ಹೋಗ್ಬಿಟ್ಟು ಹಾಲಾಕ್ ಬರ್ತೀನಿ, ನಾನೇ ಗಾಡಿ ತಗೊಂಡ್ ಹೋಗಲ್ಲ, ನಾನೇ ಕೈಲಿ ಇಟ್ಕೊಂಡು ಹೋಗ್ಬಿಟ್ಟು ಹಾಲಾಕ್ ಬರ್ತೀನಿ ಕಣ್ ತಾತ.
ಹ್ಞೂ ಸರಿ ಕಣಪ್ಪ, ಆಯ್ತು. ಹಂಗಾರೆ ಹೋಗ್ ಬಾ ಹೋಗು. ಎಷ್ಟು ಲೀಟ್ರ್ ಐತೆ? ಒಂದ್ 3-4 ಲೀಟ್ರ್ ಇರ್ಬೇಕು. ಕೈಲೇ ಇಟ್ಕೊಂಡು ಹೋಗ್ಬಿಟ್ಟು ಹಾಲಾಕ್ ಬಾ ಹೋಗು. ಇನ್ನೆಷ್ಟು ದೂರ ಐತೆ? ಮನೆ ಪಕ್ಕದಲ್ಲೇ ಡೈರಿ ಐತೆ, ಬೈಕ್ ತಗೊಂಡು ಹೋಗ್ಬಿಟ್ಟು ಹಾಲಾಕ್ ಬರ್ತೀನಿ ಅಂತ ಹೇಳ್ತಿದ್ಯಾ? ಹೊಡೋಗು, ಒಂದ್ 10 ಹೆಜ್ಜೆ ಇಟ್ರೆ ಡೈರಿ ಸಿಗುತ್ತೆ. ನಾನು ಒಂದ್ ಸ್ವಲ್ಪ ಬೂಸ ತಗೊಂಬರ್ಬೇಕಿತ್ತು, ಬೂಸ ಬೇರೆ ಖಾಲಿ ಆಗೈತೆ ನಾಳೆ ಬೆಳಿಗ್ಗೆ ಹಾಕಕ್ಕೆ ಹಸುಗಳಿಗೆ. ಹೋಗು, ನಾನು ಬೂಸ ತಗೊಂಬರ್ತೀನಿ, ಗಾಡಿ ತಗೊಂಡ್ ಹೋಗ್ಬಿಟ್ಟು ನೀನ್ ಹೋಗಿ ಹಾಲಾಕ್ ಬಾ ಹೋಗು.
ಸರಿ ಆಯ್ತು, ನಾನು ಹೋಗಿ ಹಾಲಾಕ್ ಬರ್ತೀನಿ. ಮತ್ತೆ ಇವಾಗ್ಲೇ ಹೇಳ್ತಿದ್ದೀನಿ ನೋಡ್ರಿ, ಮೇಷ್ಟ್ರ ತಾವ ಬಂದ್ಬಿಟ್ಟು ಚಾಡಿ ಗಿಡಿ ಹೇಳಂಗಿಲ್ಲ ಮತ್ತೆ.
ಸರಿ ಕಣ, ಆಯ್ತು ಹೋಗು. ಅದೆಷ್ಟ್ ತಲೆ ತಿಂತೀಯ, ಹೇಳಲ್ ಕಣ್ ಹೋಗ.
ಎಂತ ಕೆಲಸ ಮಾಡ್ಕೊಂಡೆ, ನನಗ್ ಬೇಕಿತ್ತ ಇದು? ಆಗ್ಬೇಕಾಗಿದ್ದೆ ನನ್ಗೆ. ಚಂದು ಕರ್ದ, ಬಾರ್ಲ ಸುನಿಲ ಬಾರ್ಲ, ಆಟ ಆಡಕ್ ಹೋಗಣ ಬಾರ್ಲ ಅಂತ. ನಾನ್ ದಿಮಾಕ್ ಮಾಡ್ಕೊಂಡು ದಿಮಾಕಿಂದ ಬಂದು ಹೋಗಲೋ ನಾನು ಗಾಡಿ ಓಡ್ಸಕ್ ಹೋಗ್ಬೇಕು ಅಂತ ಹೇಳೋದೇನೋ ಹೇಳ್ಬಿಟ್ಟೆ. ಬಂದ್ ನಮ್ ತಾತನ ಮುಂದೆ ಹೇಳಿ ಸಿಗಾಕೊಂಬಿಟ್ಟೆ. ಜಾಸ್ತಿ ಇವಾಗ ಜಂಬ ಮಾಡಿದ್ರೆ ಹೇಳಿದ ಕೆಲಸ ಮಾಡಿಲ್ಲ ಏನ್ರಿಲ್ಲ. ನಮ್ ತಾತ ಸುಯಿದ ಮೇಷ್ಟ್ರ ತಾವ ಬಂದ್ಬಿಟ್ಟು ಚಾಡಿ ಹೇಳ್ಬಿಡುತ್ತೆ. ಹೇಳಿದ ಕೆಲಸ ಮಾಡ್ಲೇಬೇಕು ಇವಾಗ, ವಿಧಿ ಇಲ್ಲ. ಲೋ ಲೋ ಚಂದು, ಅಲ್ ನೋಡ್ಲಾ ಅಲ್ ನೋಡ್ಲಾ ಸುನಿಲನ್ನ, ನಮ್ ಮುಂದೆ ಮಾತ್ರ ಬಾರ್ಲಾ ಆಟ ಆಡಕ್ ಹೋಗೋಣ, ಕ್ರಿಕೆಟ್ ಆಡಕ್ ಹೋಗೋಣ ಬಾರ್ಲಾ ಅಂತ ಹೇಳಿರೆ ನನ್ನ ಮಗ ಏನಂದ? ಹೋಗಲೋ ನಾನು ಬೈಕ್ ಓಡಾಡಿಸ್ಬೇಕು ಅಂತ ಹೇಳೋದೇನೋ ಹೇಳ್ಬಿಟ್ಟು ಅಲ್ಲಿ ನೋಡ ಈಗ ನಡ್ಕೊಂಡು ಹೋಗ್ತಿದ್ದಾನೆ ಹಾಲಾಕ್ ಬರಕ್ಕೆ.
ನನ್ನ ಮಗಂಗ ಆಗ್ಬೇಕಾಯ್ತೆ, ಏನ್ ದಿಮಾಕ್ ಮಾಡ್ತಾನಂತೀಯ? ಬಾರ್ಲ ಬಾರ್ಲ ಸುನಿಲ ಅಂತ ಹೇಳಿರೆ ದೌಲತ್ ಮಾಡ್ಕೊಂಡು ಹೋಗ್ತಾನೆ. ಬಾ, ಚೆನ್ನಾಗೇ ಆಗ್ಬೇಕಿತ್ತು, ಇನ್ನೊಂದ್ ಸ್ವಲ್ಪ ಆಗ್ಬೇಕಿತ್ತು ಅವನಿಗೆ. ಅವ್ರ ತಾತ ಸರಿಯಾಗಿ ಮಾಡ್ಕಳ್ಸೈತೆ. ಓ ಲೋ ಸುನಿಲ, ಇದ್ಯಾಕಲ್ಲ ಯಾಕೋ ಗಾಡಿ ಓಡಾಡ್ಸ್ತೀನಿ, ಆಟ ಆಡಕ್ ಬರಲ್ಲ ನಾನು, ನೀವೇ ಹೋಗಿ ಆಟ ಆಡ್ಕೊ ಹೋಗ್ರು ಅಂತ ಹೇಳೋದೇನೋ ಹೇಳ್ಬಿಟ್ಟು ಇವಾಗ ನೋಡಿ ಹಾಲಾಕಕ್ ಹೋಗ್ತಿದ್ಯಾ, ಅದು ನಡ್ಕೊಂಡು ಹೋಗ್ತಿದ್ಯಾ? ಎಲ್ಲಿ ಗಾಡಿ?
ಈ ನನ್ನ ಮಗ ಇದನ್ ನೋಡಿ, ಇವ್ನ್ ಚಂದು ನನಗೆ ಆಡ್ಕಣದ್ರಲ್ಲಿ ನಂಬರ್ 1. ಇವನು ಒಬ್ಬ ಫ್ರೆಂಡ್, ಇವನು ಬರೀ ಆಡ್ಕಣಕ್ಕೆ ಬರ್ತಾನೆ. ಲೋ ಲೋ ಚಂದು, ಆಡ್ಕಬೇಡ, ನಾನು ಒಂದಲ್ಲ ಒಂದ್ ದಿವಸ ಗಾಡಿ ಓಡಾಡಿಸ್ತೀನಿ, ಹೋಗ್ ಸುಮ್ನೆ. ನಮ್ ತಾತ ಬೂಸ ತಗೊಂಬರಕ್ ಹೋಯ್ತು, ಅದಕ್ಕೆ ಗಾಡಿ ಸಿಗ್ಲಿಲ್ಲ. ಇಲ್ಲ ಅಂದ್ರೆ ಇವಾಗ ಗಾಡಿಲೇ ಹೋಗ್ತಿದ್ದೆ ಹಾಲಾಕ್ ಬರಕ್, ಗೊತ್ತಾ ನಿನ್ಗೆ?
ಸರಿ ಸರಿ ಆಯ್ತು ಹೋಗು, ನನಗೆ ಗೊತ್ತೈತೆ ನಿಮ್ಮ ಮನೇಲಿ ನಿನ್ಗೆ ಗಾಡಿ ಕೊಡ್ತಾರ ಕೊಡಲ್ಲ ಅಂತ. ಬರೀ ಡೌ ನನ್ನ ಮಗ ಡೌ ಮಾಡ್ತಾನೆ ಬರೀ. ಸರಿ ಆಯ್ತು ಬಿಡು, ಬೇಜಾರ್ ಮಾಡ್ಕೋಬೇಡ. ಬಾ ಇವಾಗ ಹೋಗೋಣ, ಕ್ರಿಕೆಟ್ ಆಡಕ್ಕಾರವನು, ಬಾ ಹೋಗೋಣ, ಬರ್ತೀಯಾ?
ಹಾಕೊಂಡ್ ಹೋಗ್ಲಾ ಚಂದು. ನಮ್ ತಾತ ಹಾಲಾಕ್ ಬರಕ್ ಬೇರೆ ಹೇಳೈತೆ, ಹೋಗ್ ಹಾಲಾಕ್ ಬರ್ಬೇಕು, ತಡ ಆಗ್ಬಿಡುತ್ತೆ. ತಿರ್ಗಾ ಹೋಮ್ವರ್ಕ್ ಬೇರೆ ಬರ್ಕೋಬೇಕು. ನಾಳೆಯಿಂದ ಬೇಕಾದ್ರೆ ಬರ್ತೀನಿ ಕಣ್, ಹೋಗು ಆಟ ಆಡ್ಕ ಇವತ್ತು ಒಂದ್ ದಿವಸ.
ಮತ್ತೆ ನಾನು ಹೇಳ್ದೆ ತಾನೆ ನಿನ್ಗೆ, ಬಾರ್ಲ ಬೇಡ ಕಣ್, ಬಾರ್ಲ ಬಾರ್ಲ ಸುನಿಲ ಅಂತ ಹೇಳಿರೆ ಜಂಬ ಮಾಡ್ಕೊಂಡು ಹೋದೆ, ಆಗ್ಬೇಕಾಯ್ತೆ ನನ್ನ ಮಗನೇ ನಿನಗೆ. ಪ್ರವೀಣ ಬಾರ್ಲ ಹೋಗನ್ ಬಾರ್ಲ.
ಏನ ಸುನಿಲ, ನೀನ್ ಬಂದಿದ್ಯಾ ಇವತ್ತು ಹಾಲಾಕಕ್ಕೆ? ನಿಮ್ ತಾತ ಬರ್ಲಿಲ್ವೇನೋ? ಎತ್ಲಾಗೋಯ್ತು ನಿಮ್ ತಾತ?
ಸುರೇಶಣ್ಣ, ನಮ್ ತಾತ ಬೂಸ ತಗೊಂಬರಕ್ ಹೋಯ್ತು ಕಣಣ್ಣ, ಅದಕ್ ನಾನೇ ಹಾಲಾಕ್ ಬರಕ್ ಬಂದೆ ಕಣಣ್ಣ. ತಗ ಹಾಕಣ ಇವಾಗ ಹಾಲು.
ಅಲ್ಲ ಕಣ, ನಿನ್ನ ಕ್ಯಾನ್ ಎತ್ತಕ್ಕಾಗುತ್ತೇನೋ? ತಗೊಂಬ ಇಲ್ಲಿ, ನಾನೇ ಹಾಕೊಂತೀನಿ. ಯಾಕ್ಲ ಮಕ ಒಂಥರ ಮಾಡ್ಕೊಂಡಿದ್ಯಾ? ಯಾಕೆ ಬೇಜಾರಲ್ಲಿದ್ಯಾ? ಯಾಕೆ ಏನಾಯ್ತಾ?
ಏನಿಲ್ಲ, ತಗೊಳ್ಳೋಣ, ನೀನೇ ಹಾಕ ಇವಾಗ ಹಾಲು.
ಓಹೋ, ಯಾಕಂತ ಗೊತ್ತಾಯ್ತು ಕಂಡ್ಬಿಡು. ಹುಡುಗರ ಜೊತೆ ದಿನಾಲು ಆಟ ಆಡಕ್ ಹೋಗ್ತಿದ್ದೆ, ಕ್ರಿಕೆಟ್ ಅದು ಇದು ಆಟ ಆಡಕ್ಕೆ. ಇವತ್ತು ನಿಮ್ ತಾತ ಹಾಲಾಕ್ ಬರಕ್ ಕಳ್ಸೈತಲ್ಲ, ಅದಕ್ಕೆ ಕೋಪ ಮಾಡ್ಕೊಂಡಿರೋ ನಿಮ್ ತಾತನ ಮೇಲೆ. ತರ್ಲೆ ನನ್ ಮಗ ಕಣ ನೀನಂತೂ. ಏನು ಆಗಲ್ ಕಣ್ಬಿಡು, ಒಂದ್ ದಿವಸ ಆಟ ಆಡಕ್ ಹೋಗ್ಲಿಲ್ಲ ಅಂದ್ರೆ ಏನು ಆಗಲ್ಲ. ಪಾಪ ನಿಮ್ ತಾತ ಎಷ್ಟಂತ ಕೆಲಸ ಮಾಡುತ್ತೆ, ನಿಮ್ಮ ಅಪ್ಪಾಜಿನೂ ಅಲ್ಲಿ ಇಲ್ಲಿ ಹೋಗುತ್ತೆ, ನೀನು ದೊಡ್ಡವನಾಗ್ತಾ ಬರ್ತಿದ್ಯಾ, ಇವೆಲ್ಲ ಕಲ್ಕ ಕೆಲ್ಸನ. ಆಹಾ, ಎಲ್ಲದನ್ನು ಕೆಲಸ ಮಾಡ್ಬೇಕಣೋ. ಬರೀ ಆಟ ಆಡೋದಲ್ಲ.
ಎಲ್ಲೋದ್ರೂ ಎಲ್ಲರೂ ಬೈತಾನೆ ಇರ್ತಾರಪ್ಪ ಅತ್ಲಾಗಿ. ಒಳ್ಳೆ ಕಣಪ್ಪ ಇವಣ್ಣ ಒಳ್ಳೆ. ತಗೋಣ.
ಗೊಣ್ಗಾಡ್ತಿದ್ದಾನೆ. ಬಲ್ದನ್ ಮಗ ಇದೆ ಕಣ ನೀನಂತೂ.
ಪಾಪಲೈ, ನಿಮ್ಮಪ್ಪ ಎತ್ಲಾಗ ಹೋಯ್ತಾ? ಒಳಗಡೆಗಿದ್ರೆ ಕೂ ಕರಿಯ, ಬೂಸ ಇಳಿಸ್ಕೋಬೇಕು, ಬೂಸು ಚೀಲನ.
ನಂಗೆ ಗೊತ್ತಿಲ್ಲ ಹೋಗು, ಎತ್ಲಾಗ ಹೋಯ್ತ ಏನೋ ನನ್ಗೇನ್ ಗೊತ್ತು. ನಾನು ಇವಾಗಿನ ಹಾಲಾಕ್ ಬಂದ್ ಕುತ್ಕೊಂಡಿದ್ದೀನಿ, ಸುಮ್ಮಕ್ ಹೋಗು.
ನೋಡಿ ಈ ಹುಡುಗ ಮಾತಾಡೋದು, ಅದ್ಯಾಕ ತಿರ್ಗಾ ಯಾಕ ಮಕ ಊದಿಸ್ಕೊಂಡಿದ್ಯಾ? ಕೂ ಕರಿಯೋ ಪಾಪಲೈ, 50 ಕೆಜಿ ಆಯ್ತ್ ಕಣ, ಆ ಚೀಲ ನನ್ ಕೈಲಿ ಇಳ್ಸಕ್ಕಾಗತ್ತೇನ? ನಿಮ್ಮಪ್ಪ ಇದ್ರೆ ಇಳಿಸ್ಬಿಡುತ್ತೆ, ಹೋಗ್ ಕರಿಯ.
ನಾನೇನ್ ಕರಿಯಲ್ಲ ಹೋಗು, ನೀನೇ ಕೂ ಕರಿ, ಅಪ್ಪಯ್ಯ ಇದ್ರೆ ಒಳಿಕೆ.
ಪಾಪಲೈ, ಕುಮಾರಣ್ಣ ಕುಮಾರಣ್ಣ,
ಯಾಕಪ್ಪ ಹಿಂಗ್ ಕೂಕಣ್ತಿದ್ಯಾ? ಯಾಕೆ ಏನಾಯ್ತಪ್ಪ? ಏನ್ ಗಾಡಿಲಿ ಏನೋ ತಗೊಂಬಂದಿದ್ಯಾ? ಏನ್ ಬೂಸು ಚೀಲ ಏನಪ್ಪ?
ಕಡ್ಲ ಪಾಪ, ಇನ್ನೇನ್ ಬೂಸ ಬೇರೆ ಖಾಲಿ ಆಗಿತ್ತು, ಏನ್ ಇನ್ನೊಂದ್ 2-3 ಸಲ ಆಗದ ಅಷ್ಟೇನೆ, ಅದಕ್ಕತ್ಲಾಗಿ ತಗೊಂಬಂದೆ ಕಂಡ ಪಾಪ.
ಕಣ ಆಯ್ತು ಬಿಡಪ್ಪ, ಹೆಂಗ ಒಳ್ಳೇದ್ ಮಾಡ್ದೆ. ಕೆಲವು ಟೈಮು ಸ್ಟಾಕ್ ಇರೋದ ಏನಿಲ್ಲ, ಮುಂಚಿತವಾಗ್ಲೇ ತಗೊಂಬಂದ್ ಇಟ್ಕೊಂಡ್ರೆ ಸುಮ್ನೆ ಒಳ್ಳೇದು.
ಕಣ್ ಬಾರ್ಲ ಪಾಪ, ಇಳಿಸ್ಬಾರು. ಆ ಹುಡ್ಗನ್ ಕೂಗ್ ಕರೆದ್ರೆ ನನ್ನ ಮಗ ಮುಖ ಊದಿಸ್ಕೊಂಡ್ ಕುಂತಾನಲ್ಲ. ಹಾ,
ಯಾಕಲ್ಲ ಪಾಪ ಹಿಂಗ್ ಕುಂತೀಯೋ? ಯಾಕಲ್ಲ, ಯಾಕೆ ಏನಾಯ್ತಾ? ಹೋಗ ಓದ್ಕ ಹೋಗೋ, ಮಕ ತಕೊಂಡ್ ದೇವ್ರ ಪೂಜೆ ಮಾಡಿ ಓದ್ಕ ಹೋಗ.
ಏನಕ್ಕ ಕೋಪ ಮಾಡ್ಕೊಂಡಿದಾನಂತ ನನ್ ಚೆನ್ನಾಗ್ ಗೊತ್ತು ಸಾಹೇಬ್ರು. ಡೈರಿ ಹತ್ರ ಹಾಲಾಕ ಕಳ್ಸಿದ್ದೆ ನೋಡು, ಹುಡುಗರ ಜೊತೆ ಆಟ ಆಡಕ್ ಕಳಿಸ್ದಲೆ ನನಗೆ ಹಾಲಾಕ ಕಳ್ಸಿರು ಅಂತ ಕೋಪ ಮಾಡ್ಕೊಂಡ್ ಕುಂತಾನ್ ಬಿಡು. ಕುತ್ಕೊಂಡ್ರೆ ಕುತ್ಕೊಳ್ಳಿ, ಏನು ಆಗಲ್ಲ.
ಯಾಕಲ್ಲ ಪಾಪ ಹಿಂಗ್ ಕೋಪ ಮಾಡ್ಕೊಂತೀಯಲ್ಲ, ಕೆಲ್ಸ ಮಾಡ್ಬೇಕಣವು. ಓಹೋ, ಇನ್ನು ಚಿಕ್ಕ ಹುಡ್ಗ ಅನ್ಕೊಂಡಿದ್ಯಾ? ಸ್ಕೂಲಿಂದ ಬಂದವನು ಆ ಸ್ಕೂಲ್ ಒಂದ್ ಸ್ವಲ್ಪ ನೋಡ್ಕೊಳೋದು, ಮೇವ್ ಹಾಕೋದು ಇವೆಲ್ಲ ಮಾಡ್ಬೇಕು ನೀನು. ಇದ್ನ್ಯಾವ ಕಲಿಯೋದ್ ನೀನು? ಬರೀ ಆಟ ಆಡೋದಲ್ಲ ಕಣೋ, ಎಲ್ಲ ಕೆಲ್ಸ ಕಲಿಬೇಕು ಮಕ್ಳು.
ಹ್ಞೂ ಸರಿ ಕಣ್ ಬಿಡಪ್ಪ, ಆಯ್ತು. ನಾನೇನ್ ಕೆಲಸ ಮಾಡಲ್ಲ ಅಂತೀನ, ಎಲ್ಲ ಮಾಡ್ತಿದ್ದೀನಿ.
ಆಗ್ ಬಿಡ್ಲ ಪಾಪ, ಅದೆಷ್ಟ್ ಕೋಪ ಮಾಡ್ಕೊಳ್ತೀಯ? ತಗ ಒಂದ್ 20 ರೂಪಾಯಿ ಕೊಡ್ತೀನಿ, ಹೋಗ್ಬಿಟ್ಟು ಒಂದ್ 10 ರೂಪಾಯಿ ಚರ್ಮುರಿ ಬೋಂಡ ತಗೊಂಬಂದು ಇಲ್ಲ ಮಂತಾವ್ ತಗೊಂಬಂದ್ ತಿನ್ನುವಂತೆ ತಗ, ಹೋಗ್ಬಾ ಅಂಗಡಿಗೆ.
ನೋಡಿ ಇವಾಗ್ಲೇ ಹೇಳ್ತಿದೀನಿ, ನಿಜವಾಗ್ಲೂ ಕೊಡ್ತೀಯ ನೀನು?
ಯಾ ಯಾ ಯಾ, ತಗೊಳ ಸುಮ್ನೆ. ಓಹೋ, ನಾನೇನ್ ನಾಟಕ ಮಾಡ್ಬೇಕೇನೋ ನಿನ್ಗೆ? ತಗ, ಒಂದ್ 20 ರೂಪಾಯಿ ಕೊಡ್ತೀನಿ, ತಗೊಂಡೋಗದೇನು ಅಲ್ಲೇನ್ ತಿನ್ನಕ್ ಹೋಗ್ಬೇಡ, ಸೀದಾ ಮಂತಾವ್ಲೆ ಬಂದ್ಬಿಟ್ಟು ತಿನ್ಬೇಕು ನೋಡಿ. ಇವಾಗ್ಲೇ ಹೇಳ್ತಿದ್ದೀನಿ, ಕವರಲ್ಲಿ ಏನಾದ್ರೂ ಕಟ್ಟಿಸ್ಕೊಂಬಂದು ಇಲ್ಲ ಮಂತಾವ್ಲೆ ತಿನ್ನು.
ಸರಿ ಕಣ್ ತಾತ, ಆಯ್ತು ತಗೊಂಬರ್ತಾತ. ತಾತ ತಾತ 20 ರೂಪಾಯಿ ಬೇಡ, 30 ರೂಪಾಯಿ ಕೊಡ್ತಾತ. 20 ರೂಪಾಯಿ ಚರ್ಮುರಿ, ಒಂದ್ 10 ರೂಪಾಯಿ ಬೋಂಡ ತಗೊಂಬರ್ತೀನಿ. ನಾನು, ಅಜ್ಜಿ, ಅಮ್ಮ, ಅಪ್ಪ, ನೀನು ಎಲ್ಲಾರು ತಿನ್ನನ್ ತಗೊಂಬರ್ತಾತ ಇಲ್ಲಿ.
ನಮ್ಗೇನ್ ಬೇಡ ಕಣ್ಲ ಪಾಪ, ಸದ್ಯ ನೀನು ಮುಖ ಊದಿಸ್ಕೊಂಡಿದ್ದೆ ನೋಡು, ಅದಕ್ಕೆ ನಿಮ್ ತಾತ ಕೊಟ್ಟು ಕಳ್ಸೈತೆ, ನೀನೇ ತಗೊಂಬಂದ್ ತಿನ್ನುವಂತೆ. ಹೋಗಿ ಇವಾಗ ಸಾಕು, ಇಸ್ಕೊಂಡು ದುಡ್ಡು ಇಸ್ಕೊಂಡು ಹೋಗಿ ಅದೇನ್ ತಗೊಂಬಂದ್ ತಿನ್ನು ಹೋಗು.
ಅಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನಲ್ನ ವೀಡಿಯೋಸ್ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರೋ ಎಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು ಕಣ್ರಪ್ಪ.